ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನಮ್ಮ ಅಮ್ಮರೂರಲ್ಲಿ ನಮ್ಮ ಅಣ್ಣನ ನಾಟಕ ಐತೆ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಅಪರೂಪಕ್ಕೆ ನಮ್ಮ ಅಣ್ಣನ ನಾಟಕ ನೋಡೋಕೆ ಹೋಗ್ತಾ ಇದ್ದೀನಿ. ಅಲ್ಲೋಗಿ ನನ್ನ ವಿಡಿಯೋ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಪರೂಪಕ್ಕೆ ನಮ್ಮ ಅಣ್ಣನ ನಾಟಕ ನೋಡೋಕೆ ಹೋಗ್ತಾ ಇದ್ದೀನಿ. ನನಗಂತೂ ಸಖತ್ ಖುಷಿ. ಇವತ್ತು ಮಳೆ ಬೇರೆ ಇಲ್ಲ, ನೆನ್ನೆಲ್ಲ ಮಳೆ ಬಿದ್ದುಬಿಡ್ತು, ಅದಕ್ಕೆ ಭಯ ಆಗೋಯ್ತು ಎಲ್ಲಿ ನಾಟಕ ನಿಂತೋಗ್ಬಿಡ್ತು ಅಂತ. ನಮ್ಮ ಅಣ್ಣನ ನಾಟಕಕ್ಕೆ ಒಳ್ಳೇದಾಗಲಿ. ನಾನು
ಇದು ನಮ್ಮ ಅಣ್ಣ, ನಾನು ಹಂಗೆ ಒಂದು ಫೋಟೋ ತಕ್ಕೊಂಡ್ವಿ. ಇದು ನಾನು, ನಮ್ಮ ಅಕ್ಕ, ನಮ್ಮ ಅಣ್ಣ ಮೂವರು. ನಮ್ಮ ಅಣ್ಣ, ನಮ್ಮ ಅಕ್ಕ. ನಮ್ಮ ಅಕ್ಕ ಅವಲೇ ಬಂದಿತ್ತು ಫಸ್ಟೇ, ನನಗೂ ಫಸ್ಟೇ ಹೋಗಿತ್ತು. ನಮ್ಮ ಅಣ್ಣ ಫೋಟೋ ಎಲ್ಲ ತೆಗಿಬೇಡ ಬಿಡಮ್ಮ ಅಂತೈತೆ, ವಿಡಿಯೋ ಎಲ್ಲ ಮಾಡಬೇಡ ಸುಮ್ಮನಿರಮ್ಮ ಅಂತಿದ್ದು ನೋಡಿ ನಮ್ಮ ಅಣ್ಣ. ನಮ್ಮ ಅಕ್ಕ ನಮ್ಮ ಅಣ್ಣೆಲ್ಲ ಬಂದಿದ್ದರು ಫಸ್ಟೇನೆ. ಅಂದರೆ ನಮ್ಮ ಅಣ್ಣ ನಾಟಕಕ್ಕಲ್ಲಿ ಮೇಷ್ಟ್ರಲ್ವ, ಹಂಗಾಗಿ ಬೇಗ ಬಂದಿತ್ತು. ನಮ್ಮ ಅಕ್ಕನೂ ಬೇಗ ಬಂದಿದ್ದರು. ನಾನು ಹೋಗೋಷ್ಟೊತ್ತಿಗೆ ಅವಲೇ ಅವರೆಲ್ಲ ಬಂದಿದ್ದರು ನೋಡಿ. ಅವರು ನಮ್ಮ ಅಣ್ಣನೂ ನಮ್ಮ ಅಮ್ಮ ಇಬ್ಬರು ನಾಟಕದ ಹತ್ರ ಹೋದರು. ಈಗ ನಾನು ನಮ್ಮ ಅಕ್ಕ ಇಬ್ಬರು ಮನೇಲಿದ್ವಿ. ನೀವು ಬರ್ರಿ ಬೀಗ ಹಾಕ್ಕೊಂಡು ಅಂತ ಹೇಳ್ಬಿಟ್ಟು ಹೋಯ್ತು. ನಮ್ಮ ಅಕ್ಕನ ನೋಡಿ ನಾನು ಒಂದು ವರ್ಷದ ಮೇಲಾಗಿತ್ತು. ನಂಗೆ ತುಂಬ ಅಂದ್ರೆ ತುಂಬ ಖುಷಿ ಆಯಿತು ನಮ್ಮ ಅಕ್ಕನ ನೋಡಿ. ಎಷ್ಟೇ ಆಗಲಿ ಅಕ್ಕ ತಂಗಿ, ಅಕ್ಕ ತಂಗಿ ಪ್ರೀತಿ ಅಂದ್ರೆ ಹಂಗೇನೆ. ನಮ್ಮ ಅಕ್ಕ ಅಂದರೆ ನನಗೆ ಇಷ್ಟನೇ. ಆದರೆ ಸ್ವಲ್ಪ ದಿನ ಯಾಕೋ ಹಿಂಗೆ ಮಾತಾಡ್ಸಿರ್ಲಿಲ್ಲ, ಇವಾಗ ಮಾತಾಡ್ಸಿ ಚೆನ್ನಾಗಿದ್ದೀವಿ. ಅಂದರೆ ನಾವು ಯಾವತ್ತೂ ಒಂದು ದಿವ್ಸನೂ ನಾನು ನಮ್ಮ ಅಕ್ಕ ಜಗಳ ಆಡಿಲ್ಲ, ಮತ್ತು ಒಂದು ದಿವ್ಸನೂ ಕಿತ್ತಲಾಡಿಲ್ಲ. ಯಾವತ್ತೂ ನಾನು ನಮ್ಮ ಅಕ್ಕ ಇಬ್ಬರೂ ಒಂದು ದಿವ್ಸನೂ ಒಂದು ಏನಕ್ಕೂ ನಾವು ಒಂದು ಬಟ್ಟೆಗಾಗಲಿ ಒಂದು ಏನಕ್ಕೂ ನಾವು ಕಿತ್ತಲಾಡಿಲ್ಲ, ನಾವು ಹಾಗೆ ಇದ್ದೀವಿ. ಆಮೇಲೆ ಒಬ್ಬೊಬ್ಬರು ಬಟ್ಟೆಗೆ ಸಿಟ್ಕೊಂಬಿಡ್ತಾರೆ, ನಾನು ಯಾವತ್ತೂ ಸಿಟ್ಕೊಂಡಿಲ್ಲ. ಆಮೇಲೆ ನಮ್ಮ ಅಕ್ಕನೂ ಅಷ್ಟೇ, ನಾನು ನಮ್ಮ ತಾಯಿ ಮನೇಲಿ ಏನಾದರೂ ಒಂದು ಸೀರೆಗಳು ತಂದ್ರೆ ಹಬ್ಬದಲ್ಲಿ, ನೀನು ಯಾವ್ದು ಉಟ್ಕೊತೀಯ ನೀನು ಒಪ್ಪಿ ಬಿಟ್ಟಿದ್ದು ನನಗೆ ಕೊಡಮ್ಮ ಅನ್ನುತ್ತೆ ನಮ್ಮ ಅಕ್ಕ. ಅಷ್ಟು ಒಂದು ಪ್ರೀತಿ. ಅದು ಯಾವ್ದು ಉಟ್ಕೊಳ್ಳುತ್ತೋ ಉಟ್ಕೊಳ್ಳಿ ಬಿಡಮ್ಮ, ಅದು ಉಟ್ಕೊಂಡು ಬಿಟ್ಟಿದ್ದು ನಾನು ಉಟ್ಕೊತೀನಿ, ಅದಕ್ಕೆ ಯಾವ ಕಲರ್ ಬೇಕು ಅದು ಆರಿಸ್ಕೊಳ್ಳಿ ಅಂತೈತೆ. ಅದೊಂದು ನಮ್ಮ ಅಕ್ಕನ ದೊಡ್ಡ ಗುಣ. ನನಗಿಂತ ಒಂದು 4 ವರ್ಷ ದೊಡ್ಡದು ನಮ್ಮ ಅಕ್ಕ. ಆದರೂ ನನ್ನ ಕಂಡ್ರೆ ನಮ್ಮ ಅಕ್ಕಂಗೆ ಅಷ್ಟೇ ಇಷ್ಟ. ನಾನು ನೋಡಿದ್ನಲ್ಲ ಇವತ್ತು, ನಂಗೆ ಅದೇ ಒಂದು ಖುಷಿ. ಅದು ಖುಷಿ ಪಟ್ಬಿಡ್ತು ನಾನು ಹೋಗ್ತಿದ್ದಂಗೆನೇ. ಬಾಯಿ ತುಂಬ ನಗು ಬಂದ್ಬಿಡ್ತು ಅದಕ್ಕೆ ನಾನು ಹೋಗ್ತಿದ್ದಂಗೆನೇ.
ನೋಡಿ, ನಮ್ಮೂರವರೆಲ್ಲ ನಾಟಕ ನೋಡೋದು ಅಂದರೆ ನಮ್ಮೂರಲ್ಲಿ ಯಾವ ನಾಟಕ ಆಡ್ಸಿದ್ರು ಬೇಜಾರು ಮಾಡ್ಕೊಳ್ಳಲ್ಲ. ಜನ ಹೆಂಗೆ ಕೂತ್ಕೊಂಡವ್ರು ನೋಡ್ರಿ ನಮ್ಮ ಅಣ್ಣನ ನಾಟಕ ನೋಡೋಕ್ಕೆ. ಎಲ್ರೂ ಚೇರ್ ಹಾಕವ್ರೆ. ಇದು ಅವ್ರ ಊರಲ್ಲಿರೋ ದೇವಸ್ಥಾನ, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತೆ. ಜನ ಕೂತಿದ್ರು, ಇನ್ನು ಬರ್ತಾ ಇದ್ರು ಜನಗಳೆಲ್ಲ. ನಮ್ಮೂರಲ್ಲಿ ನಾಟಕ ಅಂದರೆ ಎಲ್ಲರೂ ಹಿಂಗೆ ನೋಡ್ತಾರೆ. ಒಂದೊಂದು ಊರಲ್ಲಿ ನಾಟಕಗಳು ಅಂದರೆ ನೋಡಲ್ಲ, ನಮ್ಮೂರಲ್ಲಿ ಹಿಂಗೆ ಎಲ್ಲ ನಾಟಕ ಅಂದರೆ ಸಖತ್ ಇಷ್ಟಪಡ್ತಾರೆ ಜನ. ನೋಡಿ, ಸೀರಿಯಲ್ ಎಲ್ಲ ನೋಡೋದು ಬಿಟ್ಟು ಬಂದು ನಾಟಕ ನೋಡ್ತಾವ್ರೆ ನಮ್ಮೂರಲ್ಲಿ. ಎಷ್ಟು ಗ್ರೇಟ್ ನಮ್ಮೂರು ಜನ.
ಮಂದಾರ ಹೂಗದ ಮಂದಾರ ಹೂಗದ ಸಿಂಧೂರ ರಾಣಿ ಬಾ, ಈ ನನ್ನ ಪ್ರೇಮದ ಸುಮರಾಣಿ ನನ್ನೊಡನೆ ಕೂಡುವ, ನನ್ನೊಡನೆ ಹಾಡುವ. ನಾಟಿಕವು ಸಂಪಿಗೆಯೋ ನೀ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸೆ ಚೆನ್ನ. ಶೃಂಗಾರ ರಾಣಿ ನಿನ್ನ ಅಂದ.
ಹರ್ಷದಿ ಕರೆಸಲು ನಾಡಿಗೆ ಬಾ,
ನಾನು ನಮ್ಮ ಅಕ್ಕ ಇಬ್ಬರು ಕೂತ್ಕೊಂಡಿದ್ವಿ ನಾಟಕದ ಹತ್ರ. ಹಂಗೆ ಒಂದು ವಿಡಿಯೋ ಮಾಡ್ಕೊಂಡೆ. ಎಲ್ಲ ಸೌಂಡ್ ಜಾಸ್ತಿ ಇತ್ತು. ನಾವು ಕೂತಿರೋದ್ ಹತ್ರ ಹತ್ರದಲ್ಲೇ ಕೂತ್ಕೊಂಡಿದ್ವಿ.
ಏನಿದು ಮುರಳಿಯ ಹೃದಯವ ತಣಿವ ಅಮೃತ ಕಾಲ, ಹೃದಯವ ತಣಿವ ಅಮೃತ ಕಾಲ, ಏನಿದು ಮುರಳಿಯ.
ಶಿವಸತಿ ಭವಾನಿಯ ಬ್ರಹ್ಮ ನರಸಿಂಹ ದೇವಿಯೋ, ನಿನ್ನ ರೂಪ ರಚನೆ ನಿತ್ಯ ಬಳುವಳಿಯಂತೆ ರುಕ್ಮಿಣಿ, ನಿನ್ನ ರೂಪ ರಚನೆಯಂತಹ ನಿತ್ಯತೆ ನಿತ್ಯ ಬಳುವಳಿಯಂತೆ ಸುರನಿಧಿ ಶುಭೋದಯ ಶ್ರೀದೇವಿಯ
ಸ್ವಾಮಿ.
ಸುರನಿಧಿ ಶುಭೋದಯ.
ಘೋರ ಕಾಲಗಳಿಗೆ ಅವರು ಪಾಂಡವರ ಯುದ್ಧದ ಗಣ್ಯ ಯುದ್ಧದ ಸುದ್ದಿಯ ನೀ.
ಕುರು ಪಾಂಡವರು ಸಿದ್ಧತೆಗೊಂಡಿಹ ಯುದ್ಧದ ಸರದಿಯ ತೀರಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರಲಿ. ಕೃಷ್ಣ ಬಲರಾಮರ ಸಹಾಯ ಪಡೆಯಲು ಆ ಯಾದವ ಸೈನ್ಯ ನನ್ನ ಕೈವಶವಾದರೆ
ಪರಮಾತ್ಮ ಕಡಬ ಅನಶ್ರೀ ಹರಿಯು ಯುಗ ಯುಗದೊಳು ಅವತಾರವನ್ನೆತ್ತಲು ಕುರು ಪಾಂಡವರ ಸಹಿತ ಜಗದ ಜನರ ಜಂಜಾಟವ ನೀಗಲು ನಾಗಾಶಯನ ಹರಿ. ಶ್ರೀ ಹರಿ ಲೋಕನಿದೆಯೋ ನಿಹುದು ಬಹು ಗೋವಿಂದ ನಾಗಾಶಯನ ಹರಿ. ಕುರು ಪಾಂಡವರ ಭೂಮಿ ವಿಚಾರದಿ ಚಿಂತೆಗೀಡಾಗಿಹನು ಸೂತ್ರಧಾರ.
ಜಲದೊಳಿದಕ್ಕೆ ತೋಟಿ ಕಾಣೆನ. ಬಲೆ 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 ಮಾಧವ. ಹೊತ್ತು ರತ್ನಗಳಿಂದೆತ್ತಿರುವ ಗೋಡೆಗಳು. ಬಲೆ ಬಲೆ ಮಾಧವ. ಹೊತ್ತು ರತ್ನಗಳಿಂದೆತ್ತಿರುವ ಗೋಡೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಂಚ ಕೆಂಪುಗಳು. ಬಲೆ ಬಲೆ ಮಾಧವ. ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಂಚ ಕೆಂಪುಗಳು, ಗೋನಾದಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗ. ಬಲೆ ಬಲೆ ಮಾಧವ. ಗೋನಾದಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗ, ರಮ್ಯದ ಕಳಸಗಳು ಥಳಥಳನೆ ಹೊಳೆಯುವವು. ಬಲೆ ಬಲೆ
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ.
ಬಲೆ ಬಲೆ.
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ.
ಬಲೆ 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 ಬಲೆ.
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದಿ ಧೀರ ಪ್ರಚಂಡ ಕೌರವ, ರಣರಂಗದಿ ಧೀರ ಪ್ರಚಂಡ ಕೌರವ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ.
ಬಲೆ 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 ಬಲೆ.
ಸ್ವಾಗತ ಸುಯೋಧನ. ಸುಯೋಧನ.
ಎಂಬ ವಿಚಾರದಲ್ಲಿ ಅರ್ಜುನ, ನೀನು ಕೂಡ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದಲೇ ಬರುತ್ತಿರುವುದು.
ಪರಮಾತ್ಮ,
ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ?
ಜನಾರ್ದನ, ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು.
ವಾಸುದೇವ, ನಮ್ಮಿಬ್ಬರಿಗೂ ನೀನು ಸಮಾನವಾದ ಬಂಧು. ಆದರೂ ಇಲ್ಲಿಗೆ ಯಾರು ಮೊದಲು ಬಂದರೂ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು.
ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು.
ಅಲಾ ಕಪಟಿ!
ಆದುದರಿಂದ ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು.
ಭೀಮನನ್ನು ಭೀಮನನ್ನು ಬೀಳಿ ಬಿಡುವ ನನ್ನ ಕಣ್ಣನ, ಪಾರ್ಥನ ಶಿರ ಮಾರಿಸುವ ವೀರ ಕರ್ಣನ. ಹೈ ಧರ್ಮ ಚಂದ್ರ, ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಕುರುಕ್ಷೇತ್ರ, ಇದು ಕುರುಕ್ಷೇತ್ರ, ಇದು ಧರ್ಮಕ್ಷೇತ್ರ. ಎದೆಗಡದಿರು ಯೋಧೆ ಬಲು ವೀರನಿಗೆ ಕಾತುರವೇಕೋ ವಿಜಯ, ವಿಜಯ, ಕಾತುರವೇಕೋ ವಿಜಯ, ವಿಜಯ.
ಇದು ನಮ್ಮ ಅಣ್ಣಂಗೆ ಸನ್ಮಾನ ಮಾಡ್ತಾಯಿದ್ರು. ನಾನು ಹಂಗೆ ವಿಡಿಯೋ ಮಾಡ್ಕೊಂಡು ಹತ್ರಕ್ಕೆ ಹೋಗಿ, ಹತ್ರಕ್ಕೆ ಹೋಗಲಿಲ್ಲ ಅಂದರೆ ಬೈತೈತಿ ಅಂದ್ಬಿಟ್ಟು, ಅಂದರೆ ಸುಮ್ಮನೆ ಏನಕ್ಕೆ ಅಲ್ಲೆಲ್ಲ ಹೋಗೋದು ಅಂದ್ಬಿಟ್ಟು ಹೋಗಲಿಲ್ಲ, ದೂರದಲ್ಲೇ ಸನ್ಮಾನ ಮಾಡ್ತಿದ್ರು. ಈ ಟೈಮಲ್ಲಿ ನಮ್ಮಪ್ಪ ಇರಬೇಕಾಗಿತ್ತು. ತುಂಬ ಖುಷಿಯಾಗಿ ಪಡೋದು ನಮ್ಮಪ್ಪ. ನಮ್ಮಪ್ಪ ಇಲ್ಲ. ನಮ್ಮ ಅಪ್ಪನ ಸ್ಥಾನದಲ್ಲಿ ನಮ್ಮ ಅಣ್ಣನ ನೋಡ್ತೀವಿ, ಅದೇ ಒಂದು ಖುಷಿ. ನಮ್ಮ ಅಣ್ಣಂಗೆ ಚೆನ್ನಾಗಿಟ್ಟಿರಲಿ ದೇವರು.
ಸನ್ಮಾನ ಮಾಡ್ತಿದ್ರೆ ನೋಡೋಕ್ಕೆ ಒಂದು ಚೆಂದ ನಮ್ಮ ಅಣ್ಣನ್ನ. ಜಾಸ್ತಿ ಹೊತ್ತು ಹಂಗೆಲ್ಲ ಕೂತ್ಕೊಳ್ಳೋಕೆ ಇಷ್ಟಪಡಲ್ಲ ನಮ್ಮ ಅಣ್ಣ. ಬಂದ್ಬಿಟ್ರು ಎದ್ದು.
ಕೆಳಗಿಳ್ಸಪ್ಪ.
ಏನಿ ಪುಟ್ಟ ಮೋದ, ಏನಿ ಮೌನದ ನಾದ, ಏನಿ ಪ್ರಿಯ ವಿನೋದ, ಏನಿ ವಿನೋದ. ರುಕ್ಮಿಣಿ, ಸಕಲ ಕಲಾ ಚತುರೇ ಬಾರೇ ರುಕ್ಮಿಣಿ, ನೀರೇ ಪ್ರೇಯಸಿ, ಸಕಲ ಕಲಾ ಚತುರೇ ಪ್ರಣಯ ಕಲಾ ಮಹಿಮೆ ಬಾರೆ ಮಂಜುಳ ವಾಸಿನಿ ಮಧುರ ಸುವಾಸಿನಿ ಪ್ರಣಯ ಕಲಾ ಮಹಿಮೆ ರುಕ್ಮಿಣಿ.
ಪ್ರಿಯ
ರುಕ್ಮಿಣಿ.
ಇವಳು ನನ್ನ ಫ್ರೆಂಡು ಪದ್ಮ ಅಂತ. ಇವಳು ಸಿಕ್ಕಿದ್ಲು ಇವತ್ತು ನಾಟಕ ಅಂತ ಬಂದಿದ್ಲು. ಇವರು ಇವ್ರ ಯಜಮಾನ್ರು. ಇವಳನ್ನ ಹಂಗೆ ಮಾತಾಡಿಸಿ ಇವಳ್ದೊಂದು ಫೋಟೋ ತಗೊಂಡೆ. ನೋಡಿ, ಇದು ನಮ್ಮ ಅಣ್ಣನಿಗೆ ನಮ್ಮ ಊರಲ್ಲಿ ಕೊಟ್ಟಿರೋದು, ಸನ್ಮಾನ ಮಾಡಿರೋದು. ಇದನ್ನು ಇದು ಪೇಟನೂ ಮತ್ತು ಇದನ್ನು ಕೊಟ್ಟಿದ್ದಾರೆ ನಮ್ಮೂರಲ್ಲಿ ಕನಕದುರ್ಗ ಪರಮೇಶ್ವರಿ ಜಾತ್ರಾ ಪ್ರಯುಕ್ತ ಅಂತ. ಇದೆಲ್ಲ ನೋಡೋಕ್ಕೆ ನಮ್ಮಪ್ಪನೇ ಇಲ್ಲ. ತುಂಬ ಖುಷಿ, ತುಂಬ ಅಂದರೆ ತುಂಬ ತುಂಬ ಸಂತೋಷ ಆಗ್ತೈತೆ. ನಮ್ಮ ಅಣ್ಣಂಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ನಮ್ಮ ಅಣ್ಣ ಚೆನ್ನಾಗಿರಲಿ. ನೆನಪಿನ ಕಾಣಿಕೆ ನಮ್ಮೂರಿಂದ ಕೊಟ್ಟಿರೋದು, ನಮ್ಮ ತಾಯಿ ಊರಲ್ಲಿ ಕೊಟ್ಟಿರೋದು ನಮ್ಮ ಅಣ್ಣನಿಗೆ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ನಮ್ಮ ಅಣ್ಣ ಕಲಿಸಿರೋ ನಾಟಕ ಇಷ್ಟ ಆಗುತ್ತೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.